ನಾವು ಮೀಡಿಯಾ ಥ್ರೂ ಎಷ್ಟಾಗತ್ತೆ ಟ್ರೈ ಮಾಡ್ತೀವಿ ರೀಚ್ ಆಗೋಕ್ಕೆ, ಬಟ್ ವರ್ಡ್ ಆಫ್ ಮೌತ್ ನಮಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನಿಮಗೆ ಸಿನಿಮಾ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿಗೂ ಹೇಳಿ. ಆ್ಯಂಡ್ ನಮ್ಮ ಇಡೀ ತಂಡಕ್ಕೆ, ನಮ್ಮ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗೆ ಗೆಲ್ಲಿಸಿ ಅಂತ ಹೇಳ್ತೀನಿ. ನಮ್ಮ ಇಡೀ ಮಾದೇವ ಟೀಮ್ ಮೇಲೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. Thank you.
Sir, ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು ಅಂಡ್ ನಾವು ಕರೆದಿದ ತಕ್ಷಣ ಇಷ್ಟು ಜನ ಸ್ನೇಹಿತರು, ಅಂದ್ರೆ ನಮ್ಮೆಲ್ಲ ಸೆಲೆಬ್ರಿಟೀಸು, ಎಲ್ಲ ಸ್ನೇಹಿತರು ಬಂದು ಇವತ್ತು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅಂಡ್ ಸಿನಿಮಾ ನೋಡಿ ಅವರು ಅನ್ಸಿಕೆ ಅನ್ಸಿಕೆನ ತಿಳಿಸಿದ್ದಾರೆ. ಅಂದ್ರೆ ನಿಜವಾದ ಅನಿಸಿಕೆನ ಅಲ್ಲಿ ಅಲ್ಲಿಂದನೇ ಬರ್ತಾನೆ ತಿಳಿಸಿದ್ರು. ನಮ್ಗೆಲ್ಲರಿಗೂ, ನಮ್ಮ ಫುಲ್ ಟೀಮ್ ಎಲ್ರಿಗೂ ಒಂದು ಕನ್ಫರ್ಮ್ ಆಗಿ ಏನಿತ್ತು ಅಂದ್ರೆ, ಸಿನಿಮಾ ನೋಡಿ ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಹ್ಯಾಂಗ್ ಓವರ್ ಇಂದ ಹೊರಗಡೆ ಬರಲ್ಲ ಅಂತ. ಖಂಡಿತ ಎಲ್ಲರೂ ಇಲ್ಲಿ ಒಂದು ಹ್ಯಾಂಗ್ ಓವರ್ ಅರ್ಧ ಗಂಟೆ ಆದ್ರೂ ಬರ್ಲಿಲ್ಲ, ಹೊರಗಡೆ ಬರ್ಲಿಲ್ಲ, ತುಂಬಾ ಎದೆ ಭಾರ ಅನ್ಸ್ತಿದೆ ಅಂದ್ರು. ಸೊ ಎಲ್ಲೋ ಒಂದ್ ಕಡೆ ನಮ್ಗೆ ಆ ಇಲ್ಲೇನೆ ಒಂದು ಟೆನ್ ಪರ್ಸೆಂಟ್ ಗೆದ್ದಷ್ಟು ಒಂದು ನಂಬಿಕೆ ಬಂದಿದೆ. ಸೊ ನಾವ್ ನಾವ್ ಏನೇ ಹೊಗಳಿದ್ರು, ನಾವ್ ನಾವ್ ಎಲ್ಲ ಟೀಮ್ ನಾವು ಚೆನ್ನಾಗ್ ಮಾಡಿದೀವಿ ಅಂತ ನಾವ್ ಏನೇ ಹೇಳಿದ್ರು, ಎಲ್ಲ ಅಭಿಮಾನಿ ದೇವರುಗಳು ಇದೇ ಶುಕ್ರವಾರ ಜೂನ್ ಆರನೇ ತಾರೀಕು ನಿಮ್ಮ ಮಡಿಲಿಗೆ ಈ ಮಾದೇವನ್ನ ಹಾಕ್ತಿದೀವಿ. ಸೊ ಇದನ್ನ ಆಶೀರ್ವಾದ ಮಾಡೋದು, ಇದನ್ನ ಬೆಳೆಸ್ಕೊಂಡು ಹೋಗೋದು ನಿಮ್ಮ ಎಲ್ಲರ ಕೈಯಲ್ಲಿದೆ. ಸೊ ಆ ಒಂದು ಸಹಾಯನ ನೀವೆಲ್ಲ ಮಾಧ್ಯಮ ಮಿತ್ರರು ನಮ್ಗೆ ಮಾಡ್ಕೊಡ್ತಿದ್ದೀರಾ. ಸೊ ಇನ್ನು ನಮ್ಮ ಟೀಮ್ ಬಗ್ಗೆ, ನಮ್ಮೆಲ್ಲರ ಬಗ್ಗೆ ನಾವು ಸಿನಿಮಾ ರಿಲೀಸ್ ಆದ್ಮೇಲೆ ಮತ್ತೆ ತಿರ್ಗಾ ಅರ್ಧ ಅರ್ಧ ಗಂಟೆ ನಾವೆಲ್ಲ ಎಲ್ಲ ಕಡೆ ಕುತ್ಕೊಂಡು ಮಾತಾಡ್ತೀವಿ. ಅವತ್ತಿಂದನೇ ಅವತ್ತಿಂದ ಇವತ್ತಿನವರೆಗೂ ಆ ಮಾದಪ್ಪನ ಬೆಟ್ಟದಿಂದ ಹಿಡಿದು, ಆ ರಾಯರ್ ಸನ್ನಿಧಿಯಿಂದ ಹಿಡಿದು, ಮಂತ್ರಾಲಯದಿಂದ ಹಿಡಿದು, ಶಿರಡಿ ಸಾಯಿಬಾಬಾಯಿಂದ ಹಿಡಿದು ಎಲ್ಲಾ ಕಡೆನೂ ನಾವು ಉರುಳು ಸೇವೆ ಮಾಡಿದ್ದಾಗ್ಲಿ ಎಲ್ಲ. ಸೊ ಎಲ್ಲಾ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊಂತಿದ್ದೀನಿ, ಇದೊಂದು ಸಿನಿಮಾ ನನ್ಗೆ ಗೆಲ್ಸ್ಕೊಡಿ. ಯಾಕಂದ್ರೆ ಇಡೀ ತಂಡ ತುಂಬಾನೇ ಎಫರ್ಟ್ ಹಾಕಿದೀವಿ. ಖಂಡಿತ ಆ ಮಾದೇವ ನಮ್ಗೆಲ್ಲ ಸಹಾಯ ಮಾಡ್ತಾನೆ ಅಂತ ನಂಬಿದ್ದೀನಿ. ನಮ್ಮ ಟೀಮ್ ಬಗ್ಗೆ ನಾನು ನೆಕ್ಸ್ಟ್ ಮಾತಾಡ್ತೀನಿ. ಆ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ. ಡೇಟ್ ಮರಿಬೇಡಿ, ಜೂನ್ ಆರನೇ ತಾರೀಕು, ಅಂದ್ರೆ ಇದೇ ಶುಕ್ರವಾರ ಬರ್ತಿದೆ. ಆ ತಮ್ಮ ಎಲ್ಲ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ನಮಗೆ ಸದಾ ನಮ್ಮ ಮೇಲೆ ಸದಾ ಇರ್ಲಿ ಅಂತ ನಾನು ಕೈ ಜೋಡಿಸಿ ಕೇಳ್ಕೊಂತಿದ್ದೀನಿ. ಜೈ ಕರ್ನಾಟಕ. ಧನ್ಯವಾದಗಳು.